ವಿಶ್ವ ಜಾನಪದ ದಿನಾಚರಣೆಯನ್ನು ಸಾಗರದ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಕರ್ನಾಟಕ ಜಾನಪದ ಪರಿಷತ್ ಬೆಂಗಳೂರು ಸಾಗರ ಶಾಖೆಯಿಂದ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಸತ್ಯನಾರಾಯಣ ಸಿರುವಂತೆ ಅಧ್ಯಕ್ಷರು ಕರ್ನಾಟಕ ಜಾನಪದ ಪರಿಷತ್ ಸಾಗರ ಇವರು ಮಾತನಾಡಿದರು. ಶಾಲಾ ಕಾಲೇಜುಗಳಲ್ಲಿ ಜಾನಪದ ಕಲಿಕೆಯನ್ನು ಅಳವಡಿಸಿ ಅದಕ್ಕಾಗಿ ನುರಿತ ತಜ್ಞರನ್ನ ನೇಮಿಸಿ ಜಾನಪದ ಕಲಿಸುವ ಅಗತ್ಯತೆ ಇದೆ. ಇದರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕೆಂದು ಕರ್ನಾಟಕ ಸರ್ಕಾರದ ಜಾನಪದ ಅಕಾಡೆಮಿಯ ಮಾಜಿ ಅಧ್ಯಕ್ಷ ಬಿ ಟಾಕಪ್ಪ ಕಣ್ಣೂರು ಕಾರ್ಯಕ್ರಮ ಉದ್ಘಾಟಿಸಿ ತಿಳಿಸಿದರು.
ವರ್ಲ್ಡ್ನಲ್ಲೇ ಮಾಡ್ತಾರೆ ನಾ ಕರ್ನಾಟಕ ಒಂದಲ್ಲ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು, ಯಾಕಂದರೆ ಮುಂಚೆ ಕೋಲಾಟ ಅಂತಿದ್ರು, ಡೊಳ್ಳು ಅಂತಿದ್ರು, ವೀರಗಾಸೆ ಅಂತಿದ್ರು, ಬಿಟ್ಟರೆ ಅದಕ್ಕೆ ಯಾವುದು ಜನಪದದ ಮೆರುಗಿದ್ದಿರಲಿಲ್ಲ ಅವಾಗ. ಜಾನ್ ಇದೆಲ್ಲ ಜಾನಪದಕ್ಕೆ ಸಂಬಂಧಪಟ್ಟು ಅನ್ನೋ ಕಲ್ಪನೆ ಯಾರಿಗೂ ಇರಲಿಲ್ಲ. ಆ ಅವತ್ತಿನಿಂದ ಜಾನಪದಕ್ಕೆ ಬಂತು. ಆದರೆ ಇವತ್ತು ನಾವು ಭಾಳ ದಿನಗಳ ಹಿಂದೆ ಹೇಳ್ತಿದ್ದೀವಿ, ಜಾನಪದ ಪುಸ್ತಕದ ಕೊನೆ ಪುಟದಲ್ಲಿದೆ, ಅದಕ್ಕೆ ಯಾರೂ ಪ್ರೋತ್ಸಾಹ ಕೊಡೋದಿಲ್ಲ, ಅದು ಯಾರು ಗಣನೆ ಮಾಡೋದಿಲ್ಲ, ನೋಡೋದಿಲ್ಲ, ಕೇಳೋದಿಲ್ಲ, ಇದೆಲ್ಲ ಹೇಳ್ತಿದ್ದೀವಿ. ಆದರೆ ಇವತ್ತು ಮೊದಲನೇ ಪುಟದಾಗ ಐತಿ. ಅದು ನಮ್ಮೆಲ್ಲರ ಸುದೈವ. ಕಾರಣ, ಜಾನಪದ ಅಂದ್ರೆ ಅಸಹ್ಯ ಪಡೋ ಅಂಥವ್ರು ಈಗ ಜಾನಪದ ಕಲಿತಾ ಇದ್ದಾರೆ. ಉದಾಹರಣೆಗೆ ಇಲ್ಲಿ ನಮ್ಮ ಹೆಣ್ಮಕ್ಳೇ ಈಗ ಅವ್ರು ಕಲಿಬೇಕು ಅಂತ ಹುಚ್ಚು ಬ ಬಂದತ್ತೆ ಅಂದರೆ ಅದು ಜಾನಪದಕ್ಕೊಂದು ಆಯಾಮ ಇದೆ, ಅದಕ್ಕೆ ಬೇಕಾದ ಶಕ್ತಿ ಇದೆ ಅನ್ನೋ ಒಂದು ಒಂದೇ ಕಾರಣ. ಇದು ಎಲ್ಲ ಕಲೆಗಳಿಗೆ ತಾಯಿ ಬೇರು. ನೀವು ಸಂಗೀತ ಇರ್ಬೋದು, ನಾಟಕ ಇರ್ಬೋದು, ಯಕ್ಷಗಾನ ಇರ್ಬೋದು, ಎಲ್ಲದಕ್ಕೂ ತಾಯಿ ಬೇರಿದೆ. ಇದೇ ಮೂಲ ಜಾನಪದ. ಇದರಿಂದಲೇ ಎಲ್ಲದೂ ಹುಟ್ಟುಕೊಳ್ತು ಅಂತ ನಾವೆಲ್ಲರೂ ಹೇಳಬೇಕಾಗುತ್ತೆ. ಯಾಕಂದರೆ ಇವತ್ತು ಅವತ್ತು ಹೆಣ್ಮಕ್ಳು ಹೇಳೋಂಥ ನಟ್ಟೆ ಹಾಡಿರ್ಬೋದು, ಜೋಗಳ ಇರ್ಬೋದು, ಆಮೇಲೆ ಮದುವೆ ಹಾಡುಗಳಿರ್ಬೋದು, ಇವೆಲ್ಲ ಎಷ್ಟು ಅರ್ಥಗರ್ಭಿತವಾಗಿತ್ತು ಅಂತಂದರೆ ಅದು ವರ್ಣಿಸೋಕೆ ಅಸಾಧ್ಯ. ಈಗಿಲ್ಲ, ಈಗೆಲ್ಲ ಮರಿತಾ ಬಂದ್ಬಿಟ್ರು. ಮನ್ಯಾಗ ಅಜ್ಜಿಯರಿಲ್ಲ, ಅಜ್ಜನೂ ಇಲ್ಲ. ಮುಂಚೆ ಹೇಗಿತ್ತು ಅಂದರೆ ಅಜ್ಜ ಕತೆ ಹೇಳಿದ್ರೆ ಮಾತ್ರ ಮೊಮ್ಮಕ್ಕಳು ಮಲಗ್ತಿದ್ರು, ಅಜ್ಜಿ ಜೋಗಳ ಹಾಡಿ ತೂಗಿದ್ರೆ ಮಾತ್ರ ಮಕ್ಕಳು ಮಲಗ್ತಿದ್ರು. ಈಗ ಅದು ಯಾವುದು ಇಲ್ಲ. ಈಗ ಟಿ ವಿ ನೋಡ್ತಾರೆ, ಇಲ್ಲ ಫೋನ್ ಹಿಡ್ಕೊಂಡು ಕೂತ್ಕೊಳ್ತಾರೆ, ಆ ಮಟ್ಟಕ್ಕೆ ಬಂತು. ಇವು ಇವೆಲ್ಲ ಯಾಕೆ ಅಂತಂದರೆ ಒಂಥರ ಆ ಬೆಳವಣಿಗೆ. ನಾನು ನಾನು ಅಧ್ಯಕ್ಷ ಆದಾಗ ಚೀಫ್ ಮಿನಿಸ್ಟರ್ ಹತ್ರ ನೋಡಿ ಮಾತಾಡ್ತೀನಿ.
ಜೀವನ ಮತ್ತು ಜಾನಪದ ವಿಷಯ ಕುರಿತು ವಿಶೇಷ ಉಪನ್ಯಾಸ ನೀಡಿದ ಇಂದಿರಾಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ ವಸುಮತಿ ಗೌಡ ಅವರು ಮಾತನಾಡಿ,
ಹಾಗಾಗಿ ನಾನಿವತ್ತು ತುಂಬಾನೇ ನಿರೀಕ್ಷೆ ಇಟ್ಕೊಂಡಿರೋ ನಿಮ್ಮ ಮುಂದೆ ಬಹಳ ಗಹನವಾದ ವಿಷಯವನ್ನ ಮಂಡಿಸಬೇಕಾಗಿದೆ. ವಿಷಯದ ಶೀರ್ಷಿಕೆ ಜೀವನ ಮತ್ತು ಜನಪದ. ಒಂದ್ಸಲ ಇದನ್ನ ನೋಡಿ ಕಂಗಾಲಾದೆ. ಯಾಕೆ ಅಂತಂದ್ರೆ ಇಲ್ಲಿನ ಎರಡು ವಿಷಯಗಳು, ಒಂದು ಜೀವನ, ಇನ್ನೊಂದು ಜನಪದ. ಎರಡೂ ಕೂಡ ಜಗದಗಲ ಯುಗದುದ್ದವುದ್ದವುಗಳು. ಅವುಗಳ ಬಗ್ಗೆ ನಾನು ನನಗೆ ಕೊಟ್ಟಿರೋ ಸೀಮಿತ ಹದಿನೈದು ಇಪ್ಪತ್ತು ನಿಮಿಷದ ಅವಧಿಯಲ್ಲಿ ಏನ್ ಮಾತಾಡಕ್ ಸಾಧ್ಯ?
ಆತ್ಮೀಯರೇ, ಪ್ರಯತ್ನವನ್ನಂತೂ ಪಡ್ತೇನೆ. ಈಗಾಗಲೇ ಹೇಳ್ದಂಗೆ ಇಲ್ಲಿ ಎರಡು ಶಬ್ದಗಳಿದೆ. ಈ ಮೊದಲನೇ ಶಬ್ದ ಜನಪದ, ಇದಕ್ಕೆ ಮೂರು ಅರ್ಥಗಳು. ಒಂದು ದೇಶ, ಇನ್ನೊಂದು ಜನರ ಜೀವನ ಕ್ರಮ, ಮತ್ತೊಂದು ಜನರ ಪದ. ಈ ಜನರ ಪದ ಇದರಲ್ಲಿರುವ ಪದಕ್ಕೆ ಅದೆಷ್ಟೋ ಅರ್ಥಗಳು. ಅವುಗಳಲ್ಲಿ ವಿಶೇಷವಾಗಿ ಎರಡನ್ನ ನಾನು ಆರಿಸ್ಕೊಂಡ್ರೆ, ಒಂದು ಹಾಡು, ಇನ್ನೊಂದು ಪಥ. ಪಥ ಅಂತಂದ್ರೆ ನಮ್ಮೆಲ್ಲರಿಗೂ ಗೊತ್ತಿರುವುದೇ ದಾರಿ, ಮಾರ್ಗ. ಯಾವುದರ ದಾರಿ? ಅದೇ ಜೀವನದ ದಾರಿ. ಹಾಗಿದ್ರೆ ಈ ಜೀವನ ಅಂತಂದ್ರೇನು, ಅಥವಾ ಜೀವನ ಮತ್ತು ಜನಪದ ಎರಡು ಒಟ್ಟೊಟ್ಟಿಗೆ ಹೇಗೆ ಸಾಗತ್ತೆ? ನಿಮ್ಗೀಗಾಗ್ಲೇ ಇದು ಅರ್ಥ ಆಗಿದೆ. ಯಾವ ಕಾರಣಕ್ಕೂ ಇವೆರಡನ್ನ ಬೇರ್ಪಡಿಸಿ ನೋಡಕ್ಕೆ ಸಾಧ್ಯ ಆಗೋದೇ ಇಲ್ಲ. ಆದಾಗ್ಯೂ ಬೇರ್ಪಡಿಸ್ಲೇಬೇಕು ಅಂತ ನಾವೇನಾದ್ರೂ ಭಾವಿಸಿದ್ರೆ, ನಾವು ಜೀವನವನ್ನ ನೀರಿಗೋ ಜನಪದವನ್ನ ಪಾತ್ರೆಗೂ ಹೋಲಿಸೋಣ. ಆವಾಗ ಈ ಬದುಕನ್ನ, ಜೀವನ ಎನ್ನುವ ಬದುಕನ್ನ ನೀರಂತ ಭಾವಿಸಿದ್ರಿಂದ ಅದು ಹಾಕಿದ ಪಾತ್ರೆಯ ಗಾತ್ರ ಆಕಾರಕ್ಕೆ ತನ್ನನ್ನ ಸರಿದೂಗಿಸ್ಕೊಳ್ಳುತ್ತೆ. ಜೊತೆ ಜೊತೆಗೆ ನಿಧ ನಿಧಾನಕ್ಕೆ ಬಗ್ಗಡವನ್ನ ಕೂಡ ತಿಳಿಯಾಗಿಸಿ ಬಗ್ಗಡವನ್ನ ಕೂಡ ತಿಳಿಯಾಗಿಸಿ ಶುದ್ಧವಾದ ಜೀವ ಜಲವನ್ನ ನಮಗೆ ಕೊಡತ್ತೆ. ಆವಾಗ ಸಾರ ಸತ್ವಯುತ.
ಕಾರ್ಯಕ್ರಮದಲ್ಲಿ ಚನ್ನಶೆಟ್ಟಿಕೊಪ್ಪದ ಜಾನಪದ ಕಲಾವಿದ ನಾಗರಾಜ್ ಜೋಗಿಯವರನ್ನ ಗೌರವಿಸಿ ಅಭಿನಂದಿಸಲಾಯಿತು. ಸಾಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿಟಿ ಸ್ವಾಮಿ ಸನ್ಮಾನಿತರ ಕುರಿತು ಅಭಿನಂದನೆ ಭಾಷಣ ಮಾಡಿದರು. ಬಿಆರ್ಸಿ ಸಮನ್ವಯಾಧಿಕಾರಿಗಳು ಡಾಕ್ಟರ್ ಅನ್ನಪೂರ್ಣ, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್, ಕಸ್ತೂರಿ ಸಾಗರ್ ಭಾಗವಹಿಸಿದ್ದರು. ಜಾನಪದ ಪರಿಷತ್ ಕಲಿಕಾ ತಂಡ ಪ್ರಾರ್ಥಿಸಿ ಬಸವರಾಜ್ ಸ್ವಾಗತಿಸಿದರು. ಸರೋಜಮ್ಮ ಮತ್ತು ಭಾಗೀರಥಿ ನಿರೂಪಿಸಿದರು. ಜ್ಯೋತಿ ವಂದಿಸಿದರು. ಕಲಾ ಸಿಂಚನ ಹಾಗೂ ಜಾನಪದ ಕಲಾ ಪರಿಷತ್ತಿನ ತಂಡಗಳು ಜಾನಪದ ಗಾಯನ ನಡೆಸಿಕೊಟ್ಟವು.